ಕೆಪಿಬಿ ನ್ಯೂಸ್ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ಶಕ್ತಿಪೀಠ ಪವನ್ ವಾಸವಿ ವಾದ್ಯ ವೃಂದದ ವತಿಯಿಂದ ಮಂಡ್ಯದ ಎರಡು ನಕ್ಷತ್ರಗಳು ಪ್ರೀತಿಯ ಧನಲಕ್ಷ್ಮಿ ಅವರು ಚಿರಪರಿಚಿತರು, ಪ್ರೀತಿಯ ಸಹೋದರಿ ಹಾಗೆ ಹರೀಶ್ ರವರು ಕೂಡ ಅದ್ಭುತವಾದ ಡೋಲ್ ವಿದ್ವಾಂಸರು ಹಾಗೂ ಸಾಕ್ಷ್ಯಫೋನ್ ವಿದ್ವಾಂಸರಿಗೆ ನಾವು ನಮ್ಮವರು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ, ಹಾಗೆ ನಮ್ಮ ಪ್ರೀತಿಯ ಆನಂದಣ್ಣನವರು, ಚಿಕ್ಕವರಪ್ಪಾಜಿಯವರು, ವೇದಿಕೆ ಸಂಘಟನಾ ಕಾರ್ಯದರ್ಶಿ ಶಿವಶಂಕರ್ಜಿಯವರು, ವೇದಿಕೆ ರಾಜ್ಯ ಮಹಿಳಾ ಅಧ್ಯಕ್ಷರು ಮಧುಮಾಲತಿಯವರು, ಹಾಗೆ ಪ್ರೀತಿಯ ನಾರಾಯಣ ಸ್ವಾಮೀಜಿಯವರು, ಸಮಾಜದ ಹಿರಿಯರು, ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಈ ದಿನ ದರಗೆ ದೊಡ್ಡಯ್ಯ ಮಂಟೇದ ಲಿಂಗಯ್ಯನ ಒಂದು ಅದ್ಭುತವಾದ ಪೂಜಾ ಕಾರ್ಯಕ್ರಮಕ್ಕೆ ಇಬ್ಬರು ಆದರ್ಶ ದಂಪತಿಗಳು ಬಂದು ಭಗವಂತನನ್ನೇ ಮೆಚ್ಚಿಸಿದಂತ ಹೆಗ್ಗಳಿಕೆ ಅವ್ರಿಗೆ ಸಲ್ಲುತ್ತೆ. ಭಗವಂತನೇ ಅವರ ಸಂಗೀತಕ್ಕೆ ನಾಟ್ಯವನ್ನು ಆಡಿ ಆಶೀರ್ವಾದ ಮಾಡಿದ್ದಾನೆ ಅಂದ್ರೆ ಅವರ ಬಾಳು ಬಂಗಾರವಾಗಲಿ ಅಂತ ಹೇಳ್ತಾ ತುಂಬ ಹೃದಯದ ಅಭಿನಂದನೆಗಳು. ನಾವು ನಮ್ಮವರ ಕಾರ್ಯಕ್ರಮಕ್ಕೆ ತಮ್ಮ ಅನಿಸಿಕೆ ಏನು ಹೇಳ್ತೀರಾ?
ಸರ್, ಏನ್ ಹೇಳೋದು ಅಂದ್ರೆ, ನಮ್ಮ ಸ್ಯಾಕ್ಸೋಫೋನ್ ಕಲ್ತಾದ್ಮೇಲೆ ನಮ್ಮ ಜೀವನ ಒಂದು ಪಾವನ ಆಯಿತು. ಅಂದ್ರೆ ನಾವು ಮುಂದೆ ಬಂದ್ವಿ, ನಮ್ಮನ್ನ ಗುರುತಿಸೋದಕ್ಕೆ ಜನಗಳೆಲ್ಲ ನನ್ನ ಸ್ಯಾಕ್ಸೋಫೋನೇ ಕಾರಣ ಅಂತ ನಾನು ಹೇಳ್ಬಲ್ಲೆ. ಮತ್ತೆ ನನ್ನ ಜೀವನ ಕ್ರಿಟಿಕಲ್ ಆಗಿತ್ತು, ಹಾಗಾಗಿ ದೇವರು ನನ್ನ ಎಲ್ಲೂ ಕೈ ಬಿಟ್ಟಿಲ್ಲ, ಕಾಪಾಡ್ಕೊಂಡೇ ಬಂದಿದ್ದಾನೆ, ಇನ್ ಮುಂದಕ್ಕೂ ಕಾಪಾಡ್ತಾನೆ.
ಸಂಗೀತ
ಸಂಗೀತನೇ ನನ್ನ ಜೀವನ ಅಂತ ಹೇಳ್ಬೋದು, ಉಸಿರು ಜೀವನ.
ಉಸಿರು. ಅವ್ರ ಹೆಸರು ಹೇಳ್ಬಿಡಿ. ಹೇಳಮ್ಮ ಚಿನ್ನಿ, ನಿಮ್ಮ ಅಪ್ಪಾಜಿ ಹೆಸರು ಹೇಳು. ನಿನ್ನ ಹೆಸರೇನಪ್ಪ?
ಲಿಂಗ್ಯ.
ನಿಮ್ಮ ತಂದೆ ಹೆಸರು? ಅಪ್ಪಾಜಿ.
ಹರೀಶಪ್ಪ.
ಅಮ್ಮನ ಹೆಸರು?
ಧನಮ್ಮ.
ಸೂಪರ್, ಒಳ್ಳೇದಾಗ್ಲಿ. ಆದರ್ಶ ದಂಪತಿಗಳಿಗೆ ಒಂದು ಅಭಿನಂದನಾ ಕಾರ್ಯಕ್ರಮ.
ಫೋನಲ್ಲಪ್ಪ, ಕರಣ್ ಕರಣ್ ನನ್ನ ಫೋನಲ್ಲ.
ಸಮಯ ಕೊಟ್ಟು ಬಂದಿದ್ದಕ್ಕೆ ತುಂಬ ಹೃದಯದ ಅಭಿನಂದನೆಗಳು. ಆದರ್ಶ ಕೊಡ್ತಾನೆ ಬಿಡಪ್ಪ, ಹಿಂಗೆ ಹಿಡ್ಕೊಂತ ಮುಂದೆ ಕಾಣಲಿ, ಸ್ವಲ್ಪ ಹಿಂದೆ ಬನ್ನಿ ಎಲ್ಲರೂ. ಹಾ, ಕಾಣಲಿ. ನಾರಾಯಣ ಸ್ವಾಮಿ ಕಾಣ್ತಾ ಇದ್ದಾರಾ?
ಸ್ವಲ್ಪ ಹಿಂದೆ ಬಂದ್ರೆ.